ಅಂತ ನೆಲಮಂಗಲ ನಗರಸಭಾ ಸದಸ್ಯರು. ನಮ್ಮ MP ಸುಧಾಕರ್ನ ಗೆಲ್ಲಿಸೋದಕ್ಕೆ ನೆಲಮಂಗಲ ತಾಲೂಕಿನಲ್ಲಿ ತುಂಬ ಹೆಚ್ಚಿನ ಲೀಡನ್ನು ನಾವು ಕೊಟ್ಟಿದ್ದೀವಿ. ಅದಕ್ಕೆ ಎಲ್ಲ ಮತ ಬಾಂಧವರು ನಮ್ಮ ಬೂತ್ ಮಟ್ಟದಿಂದ ಇದ್ದು ನಗರಸಭೆ ವ್ಯಾಪ್ತಿಯಿಂದ ಹಿಡಿದು ಎಲ್ಲ ಕಸಬಾ ತಾಲೂಕಿನಾದ್ಯಂತ ಇರುವ ಎಲ್ಲ ಮತದಾರ ಬಂಧುಗಳು ಬಂದು ಸುಧಾಕರಣ್ಣ ಅವರಿಗೆ ಅಭಿನಂದನೆ ಸಲ್ಲಿಸಿ, ಅವರು ಮನೆ ಮನೆಗೆ ಭೇಟಿ ನೀಡೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಎಲ್ಲ ತಾಲೂಕಿನ ಎಲ್ಲ ಜನರೂ ಬಂದು ಅವ್ರನ್ನ ಅಭಿನಂದನೆ ಸಲ್ಲಿಸಬೇಕು. ಅವರು ಎಲ್ಲರಿಗೂ ಕೈ ಮುಗಿದು ಎಲ್ಲರಿಗೂ ಅವರು ನಮಸ್ಕಾರ ಮಾಡಿಬಿಟ್ಟು ಹೇಳ್ತಾರೆ. ನಾವು ಅವರ ಧನ್ಯವಾದನ ಎಲ್ಲರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಮತದಾರ ಬಂಧುಗಳು ಬರಬೇಕು ಅಂತ ಕೈ ಮುಗಿದು ಕೇಳ್ಕೊತೀನಿ. ನಮ್ಮನ್ನ 1000 ಅಂತರದಿಂದ ನಾವು MPನ ಗೆಲ್ಸ್ಕೊಂಡಿದ್ದೀವಿ. ಅದಕ್ಕೆ JDS ಮತ್ತು BJP ಎಲ್ಲ ಬೂತ್ ಮಟ್ಟದ ಸದಸ್ಯರುಗಳು ಬರಬೇಕು ಅಂತ ಕೈ ಮುಗಿದು ಕೇಳ್ಕೊಂತೀನಿ. ಪೂರ್ಣಿಮಾ ಸುಬ್ಬರಾಜು, ನೆಲಮಂಗಲ ನಗರಸಭಾ ಸದಸ್ಯರು.
ಸುಧಾಕರ್ ಅವರಿಗೆ ವೋಟ್ ಹಾಕಿದಾರಲ್ಲ, ಅಂಥ ಜನ ಊಟಕ್ಕೆ ಬರಬೇಕು. ಅವತ್ತು ಅವರು ಬಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ಅವರಿಗೆ ನೋಡಪ್ಪ, ಸುಧಾಕರ್ ಅವರು ಇವರೇನ, ಸಂಸದರು ಇವರೇನ, ಲೋಕಸಭಾ ಸದಸ್ಯರು ಇವರೇನ, ಇವ್ರಿಗೇನ ನಾವು ಓಟ್ ಹಾಕಿರೋದು, ಪರವಾಗಿಲ್ಲಪ್ಪ ಒಂದು ಊಟ ಕೊಟ್ಟರು ಅಂತ ನೆನೆಸ್ಕೊತಾರೆ ಅವರು. ಹಾಗಾಗಿ ನಾವೆಲ್ಲರೂ ಕೂಡ ಬೂತ್ ಮಟ್ಟದಲ್ಲಿ 15 ಜನ ಇರ್ತೀವೋ 20 ಜನ ಇರ್ತೀವೋ, ಪ್ರತಿಯೊಬ್ಬರಿಗೂ ಕೂಡ ನಾವು ಜವಾಬ್ದಾರಿಯನ್ನು ವಹಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ನಾಳೆಯಿಂದಲೇ ನಾನು, ಇಬ್ರಾಹಿಂ ಅವರು, ನಮ್ಮ ಜಗದೀಶ್ ಅವರು ಎಲ್ಲ ಫೋನ್ ನಂಬರ್ಗಳು ಕಲೆಕ್ಟ್ ಮಾಡಿ ಇಲ್ಲಿಂದಲೇ ಪ್ರತಿಯೊಂದು ಬೂತ್ಗೂ ಕೂಡ ನಾವು ಫೋನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಗರಸಭೆಯ ಒಂದು ಜವಾಬ್ದಾರಿಯನ್ನು ನಮ್ಮ ಗಣೇಶಣ್ಣ, ನಮ್ಮ ಮೂರ್ತಿ, ನಮ್ಮ ರಮೇಶಣ್ಣ ಮತ್ತು ನಮ್ಮ ಸುನಿಲ್ ಮೂಡವರು, ನಮ್ಮ ಕುಮಾರಿ ಅವರು ಎಲ್ಲ ಇರ್ತಕ್ಕಂಥ ಪೂರ್ಣಿಮಕ್ಕನವರು ಎಲ್ಲರೂ ಕೂಡ ಒಂದು ಜವಾಬ್ದಾರಿಯನ್ನು ತಗೊಂಡು ಇಲ್ಲಿ ನಗರಸಭೆಯಿಂದ ಜಾಸ್ತಿ ಜನ ಬರಬೇಕಾಗುತ್ತೆ. ಯಾಕೆಂತಂದರೆ ಜನ ಬರತಕ್ಕಂಥದ್ದೇ ನಗರಸಭೆಯಿಂದ ಜಾಸ್ತಿ. ಸೋಲೂರಿನವರು ಇವಾಗ ಭಾಳ ಪ್ರಾಮಿಸ್, ಭಾಳಷ್ಟು ಜನ ಇದ್ದಾರೆ ಸೋಲೂರಿನಲ್ಲಿ. ಅವ್ರು ಹೇಳಿದ್ರು 3,000ದಿಂದ 4,000 ಜನ ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದ್ರು. 3,000ದಿಂದ 4,000 ಜನ ನಾವು ಕರ್ಕೊಂಬರ್ತೀವಿ, ನಿಮ್ಮ ಗಾಡಿನೂ ಬೇಡ, ನೀವು ಬೇಡ, ಏನೂ ಬೇಡ, ನಾವು ನಡ್ಕೊಂಡಾದರೂ ಬರ್ತೀವಿ, ನೀವು ನಮಗೆ 3,000ದಿಂದ.
ಇದು ನಮ್ಮೆಲ್ಲರೂ ಕಾರ್ಯಕ್ರಮ ಕರ್ತವ್ಯ, ಅದಕ್ಕೋಸ್ಕರ ಕೆಲಸ ಮಾಡಿ ಅಂತ ಕೇಳ್ಕೊಂತ ಇದೀನಿ ದಯಮಾಡಿ. ಅಷ್ಟೇ, ಈ ಕಾರ್ಯಕ್ರಮದ ಪೂರ್ವ ಸಿದ್ಧತೆನ ಎಲ್ಲರೂ ಕೂಡ ಆಲ್ರೆಡಿ ಮೂರ್ನಾಲ್ಕು ಸತಿ ಮಾತಾಡಿದೀವಿ, ನೀವು ಕೂಡ ಎಲ್ಲ ಕೇಳಿದಿರಿ. 7ನೇ ತಾರೀಕು ಒಂದು ಅದ್ದೂರಿಯಾದ ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ಮಾಡಿ ನಾವು ಇಲ್ಲಿ ಕಾಂಗ್ರೆಸ್ ಶಾಸಕರಿದ್ದರೂ ಕೂಡ ಒಂದು 33,000ಗಳ ಹೆಚ್ಚಿಗೆ ಮತ ನೀಡಿರ್ತಕ್ಕಂಥ ನೆಲಮಂಗಲ ತಾಲೂಕಿನ ಜನತೆ ಯಾವ್ಯಾವ ರೀತಿ ಅವತ್ತು ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದಿರಿ, ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರಿಗೆ ಯಾವ್ಯಾವ ರೀತಿ ನೋವುಗಳು ಕೊಟ್ಟರು ಅಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವನ್ನೆಲ್ಲ ವಿರೋಧ ಮಾಡಿ ನೀವು ಅವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಬೂತ್ ಮಟ್ಟದಲ್ಲಿ ಹೋರಾಟ ಮಾಡಿ ಬೂತ್ ಮಟ್ಟದಲ್ಲಿ ವಿರೋಧ ಮಾಡ್ಕೊಂಡು ನೀವೆಲ್ಲರೂ ಕೂಡ ಮತ ನೀಡಿಸಿದ್ದೀರಿ. ನೀವೆಲ್ಲರೂ ಕೂಡ ನಾಯಕರಲ್ಲಿದ್ದೀರಿ. ನಾವು ನಿಮ್ಮನ್ನು ಕೇಳೋದಿಷ್ಟೇ ಬಂಧುಗಳೇ, ನೀವೆಲ್ಲರೂ ಕೂಡ ನಾವು ಅಲ್ಲಿ ಬಂದಿರ್ಬೋದು, ನಾವು ತಿಮ್ಮಣ್ಣವರು, ಡಾಕ್ಟ್ರು ತಿಮ್ಮರೇಗೌಡ ಎಲ್ಲ ಕೂಡ ಅಲ್ಲಿ ಬಂದಿರ್ಬೋದು, ನಾಲ್ಕು ಭಾಷಣ ಮಾಡಿರ್ಬೋದು. ನಮ್ಮ ಸುಧಾಕರು ಕೂಡ ಪಂಚಾಯತಿಯಲ್ಲೈತೆ ಅಂತಕ್ಕಂಥ ನೋಡ್ಲಿಕ್ಕಾಗಲಿಲ್ಲ. ಹೋಬಳಿ ಮಟ್ಟಕ್ಕೆ ಅಲ್ಲಲ್ಲೇ ಬಂದು ಸಭೆ ಮಾಡ್ಕೊಂಡು ಬಂದ ಬಿಟ್ಟರೆ ಸುಧಾಕರ್ ಕೂಡ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಇಳಿಯೋಕ್ಕಾಗಲಿಲ್ಲ. ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕರ್ತರು ಮತದಾರ ಬಂಧುಗಳನ್ನ ಯಾವ ರೀತಿ ಮತ ನೀಡಬೇಕು ಅಂತೇಳಿ ಎಲ್ಲರೂ ಕೈ ಕೈ ಮುಗಿದು ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಮೇಲೆ ಓಟ್ ಹಾಕ್ಸೋಂಥ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ನಾವು ಒಂದು ಕಡೆ ಸೇರಿಸಿ ಅವರೆಲ್ಲರೂ ಕೂಡ ಕೈ ಮುಗಿಯುವಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಆದ ಕಾರಣ ನೀವೆಲ್ಲರೂ ಕೂಡ ನಾಯಕರೇನಿದ್ದೀರಿ, ಮುಖಂಡರುಗಳೇನಿದ್ದೀರಿ, ನೀವೆಲ್ಲರೂ ಕೂಡ ಸೇರಿ 7ನೇ ತಾರೀಕು ಗ್ರಾಮ ಗ್ರಾಮ ಬೂತ್ ಮಟ್ಟದಲ್ಲಿ ಕಣ್ಣಿಗೆ ಕಾಣದಿರ್ತಕ್ಕಂಥ ಕಾರ್ಯಕರ್ತರು ಯಾರ್ಯಾರು ಕೆಲಸ ಮಾಡಿದ್ರು ಅವ್ರನ್ನ ಕರ್ಕೊಂಬರೋಂಥ ಕೆಲಸ ನೀವೆಲ್ಲರೂ ಮಾಡಬೇಕು ಅಂತೇಳಿ ನಾವು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಪರವಾಗಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ ಬಂಧುಗಳು. ಆ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿದ್ರೆ ನಮ್ಗೆ ಅನಿಸ್ತದೆ, ಬಹುಶಃ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತನ ಗುರುತಿಸುವಂಥ ಕೆಲಸ JDS ಮತ್ತು BJP ಮುಖಂಡರುಗಳು ಮಾಡೋರೆ ಅಂತಕ್ಕಂಥದ್ದನ್ನು ಬುನಾದಿ ಆಗುತ್ತೆ. ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳು ಕೂಡ ಅವ್ರು ಅಂತಾರೆ, ಬಹುಶಃ ಓಟ್ ಹಾಕ್ಸೋಳಕ್ಕೆ ಮಾತ್ರ ನಮ್ಮ ಹತ್ರ ಬಂದೆಲ್ಲ ಭಾಷಣ ಮಾಡಿದ್ರು, ಹೋದರು, ನಮಗೆಲ್ಲೂ ಕೂಡ ನಮ್ಮನ್ನೆಲ್ಲೂ ಕರೆಯಂಥ ಕೆಲಸ ಆಗಲಿಲ್ಲ ಅಂತೇಳಿ. ಅದ್ರ ಜೊತೆಲಿ ಸುಧಾಕರ್ ಹೆಂಗವ್ರೆ ಅಂತಲೂ ಕೂಡ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಕೆಲವರು ಕಾರ್ಯಕರ್ತರು ನೋಡೋಕ್ಕಾಗಲೇ ಇಲ್ಲ. ಆದರೂ ಕೂಡ ದೇವೇಗೌಡರ ಮುಖ ನೋಡ್ಕೊಂಡು, ನರೇಂದ್ರ ಮೋದಿ ಅವರ ಮುಖ ನೋಡ್ಕೊಂಡು, ಈ ದೇಶ ಭಾರತೀಯ ಜನತಾ ಪಾರ್ಟಿಯ ಒಂದು ಚಿಹ್ನೆ ಮುಖ ನೋಡ್ಕೊಂಡು ಎಲ್ಲರೂ ಕೂಡ ವೋಟ್ ಮಾಡೋರು ಅವತ್ತು. ಆ ಒಂದು ಕಾರ್ಯಕ್ರಮಕ್ಕಾದರೂ ಕೂಡ ನೀವೆಲ್ಲರೂ ಆ ಕಾರ್ಯಕರ್ತರು ಕರ್ಕೊಂಬರೋಂಥ ಕೆಲಸ ಆಗಬೇಕು. 7ನೇ ತಾರೀಕು ನಾವು ಮಧ್ಯಾಹ್ನ ಮೇಲೆ ಮಾಡೋಣ ಅಂತ ಇಟ್ಕೊಂಡ್ರೆ ನಮ್ಮ ಡಾಕ್ಟ್ರು ಸಲಹೆ ಕೊಟ್ಟರು, ಬೇಡ ಸಂಜೆ ಮಾಡೋಕ್ಕೋರೋ ಕಾರ್ಯಕ್ರಮಗಳು ಅಧೋಗತಿಗೆ ಹೋಗ್ತದೆ, ಆದ ಕಾರಣ ನೀವೆಲ್ಲರೂ ಮಧ್ಯಾಹ್ನದೊಳಗಡೆ ಕಾರ್ಯಕ್ರಮ ಮುಗಿಸೋಂಥ ಕೆಲಸ ಆಗಬೇಕು ಅಂತೇಳಿ. ನಿಮಗೆ ಗೊತ್ತು ಇವತ್ತಿನ ವ್ಯವಸ್ಥೆಗೆ ಏನೇನು ಅನುಕೂಲಗಳಾಗಬೇಕು, ಯಾವ್ಯಾವ ರೀತಿ ಭೋಜನಗಳು ನಡೆಸ್ಬೇಕಲ್ಲ ಅಂತೆಲ್ಲ ಕೂಡ ಮಾಡಿದ್ದೀವಿ. ಅದು
7ನೇ ತಾರೀಕು ನಾವೆಲ್ಲ ಸಜ್ಜಾಗಬೇಕು ಅಂದರೆ ನಮ್ಮ ಮುಖಂಡರುಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಎಲ್ಲರೂ ಕಷ್ಟ ಬಿದ್ದು ಅತಿ ಹೆಚ್ಚಿನ ರೀತಿಯಲ್ಲಿ ಓಟ್ ಹಾಕಿಸಿ ಗೆಲ್ಲಿಸಿದಿರ. ಅದಕ್ಕೆ ಇವಾಗ ಪ್ರತಿಯೊಬ್ಬರಿಗೂ ಅವತ್ತು ಯಾರು ಬಿಸಿಲಲ್ಲಿ ಓಟನ್ನು ಕೇಳೋಕ್ಕೆ ಕೈ ಮುಗಿದು ನಿಂತ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಅವ್ರು ಯಾರ್ಯಾರು ಕೇಳಿದ್ರು ಅವ್ರಿಗೆಲ್ಲ ಫಸ್ಟು ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲರೂ ಈ ಫಂಕ್ಷನಿಗೆ ಬರೋಕ್ಕೆ ನಮ್ಮ ಲೀಡ್ರುಗಳೆಲ್ಲರೂ ಎಲ್ಲರೂ ಪ್ರತಿ ಒಬ್ಬರು ವೈಮನಸ್ಸಿಲ್ದಂಗೆ ಪ್ರತಿಯೊಬ್ಬರೂ ಎಲ್ಲರಿಗೂ ಫೋನ್ ಮಾಡಬೇಕು. ಯಾರು ಮಾತಾಡಲ್ಲ ಅಂತಾರೋ ಇನ್ನೊಬ್ರು ಪಕ್ಕದವ್ರಿಗೆ ಹೇಳಿಸಿ ಅವ್ರನ್ನ ಕರೆಸೋಂಥ ಕೆಲಸಗಳ್ನ ಮಾಡ್ಬೇಕು ನಾವು. ಇಲ್ಲಿ ನಮಗೆ ಜಾಸ್ತಿ ಜನ ನಮ್ಮ ಈ ಸುತ್ತಮುತ್ತ ಕಸ್ಬಾ ಮತ್ತು ನಮ್ಮ ಟೌನಲ್ಲಿರೋರು ಜಾಸ್ತಿ ಜನ ಇರಬೇಕು. ಯಾಕಂದರೆ ಇಲ್ಲಿ ಹತ್ರ ಇದೆಯಲ್ಲ, ಅದರಿಂದ ಆ ಸುತ್ತಮುತ್ತಕ್ಕಿನ ಜನ ಇಲ್ಲಿ ಜಾಸ್ತಿ ಜನ ಬರಬೇಕು. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ.
ಇಲ್ಲಿ ನಾನ್ ವೆಜ್ಜು ಮತ್ತು ವೆಜ್ಜು ಎರಡೂ ಊಟಗಳಿದ್ದಾವೆ. ಇದೊಂದು ದೊಡ್ಡ ವಿಚಾರ, ಎಲ್ಲೂ ಮಾಡಿಲ್ಲ ತಾಲೂಕಲ್ಲಿ. ಈ ತಾಲೂಕಲ್ಲಿ ನಮ್ಮ ಜಗದೀಶ್ ಚೌಧರಿ ಅವರು ಹುಮ್ಮಸ್ಸಿಂದ ಮಾಡ್ತಾಯಿದ್ದಾರೆ. ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರು ತುಂಬ ಅವತ್ತು ಒಂದು 10 ಸರಿ ನನಗೆ ಫೋನ್ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಬಹಳ ಉತ್ಸಾಹಕರಾಗಿದ್ದಾರೆ. ಅದಕ್ಕೆ ನನಗೆ ಭಾರಿ ಖುಷಿ ಆಯಿತು. ಈಗ ಸುಧಾಕರ್ ಅವರು ಹೇಳ್ದಂಗೆ ಎಲ್ಲರೂ ನಮ್ಮ ನೆಲಮಂಗಲ ತಾಲೂಕಿನ ಜನ ನೋಡಿಲ್ಲ, ಎಲ್ಲ ಮೇನ್ ಮೇನ್ ಬಂದರು. ಅವತ್ತು ಅರ್ಶಿನ ಕುಂಟೆ ಮುಖಾಂತರ ನೆಲಮಂಗಲ, ನೆಲಮಂಗಲ ಬಿಟ್ಟರೆ ತ್ಯಾಮಗೊಂಡ್ಲು, ಬೇಗೂರು, ದಾಬಸ್ಪೇಟೆ, ಸೋಲೂರು, ಇಷ್ಟು ಭಾಗ ಮಾತ್ರ ಮೇನ್ ಮೇನ್ ಮಾತ್ರ ಜನ ನೋಡಿದ್ದಾರೆ. ನಮ್ಮ ಓಟ್ ಹಾಕಿರೋರೆಲ್ಲ ನೋಡಿಲ್ಲ. ದಯಮಾಡಿ ನೀವು ಅದನ್ನು ಎಲ್ಲರಿಗೂ ತಿಳಿಸ್ಬೇಕು, ಪ್ರತಿಯೊಬ್ಬರು ತಿಳಿಸ್ಬೇಕು. ಇದಕ್ಕೆ ಇಲ್ಲಿ ಬಂದು ಅವರೇ ಕೈ ಮುಗಿತಾರೆ, ನೀವು ಯಾರು ಕೈ ಮುಗಿಯೋದು ಬೇಡ, ಅವರೇ ಕೈ ಮುಗಿ, ನಾವೇ ಕೈ ಮುಗಿತೀವಿ ಜನಗಳಿಗೆಲ್ಲರಿಗೂ. ಯಾಕೆ ಅಂದರೆ ನಮಗೆ ತಾಲೂಕಲ್ಲಿ ಇವಾಗ ಜನ ಹೆಂಗೆ ಓಟ್ ಹಾಕ್ಸಿವಿ, ಎರಡನೇದು ಯಲಹಂಕ ಕ್ಷೇತ್ರದಲ್ಲಿ ಮೊದಲನೇದು, ಎರಡನೇದು ನೆಲಮಂಗಲ, 8 ಕ್ಷೇತ್ರದಲ್ಲಿ ನಮ್ಮದು ಎರಡನೇ ಸ್ಥಾನ ತುಂಬಿದ್ರ. ಅದಕ್ಕೆ ನಾವು ಶುಭ ಕೋರ್ತೀನಿ. ಆಮೇಲೆ ಇವಾಗ ನಮಗೆ ಕೆಲಸ ಮಾಡಿಸ್ಕೊಬೇಕು ಅಂದರೆ ಜನ ಜಾಸ್ತಿ ಸೇರಿಸ್ಬೇಕು, ಅವ್ರಿಗೆ ಸಿಕ್ಕಾಪಟ್ಟೆ ಜನ ಬರಬೇಕು.
ಭಾರತೀಯ ಜನತಾ ಪಾರ್ಟಿ ಮತ್ತು JDS ಮೈತ್ರಿಕೂಟದಿಂದ ನಮ್ಮ MP ಅಭ್ಯರ್ಥಿಯಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ನೆಲಮಂಗಲದಲ್ಲಿ ಜಲಧಾರೆ ಸ್ಥಳದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿ ಓಟ್ ಹಾಕಿದಂತಹ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಡಾಕ್ಟರ್ ಸುಧಾಕರ್ ಅವರನ್ನ ಅಭಿನಂದಿಸುವುದಕ್ಕೆ ಸಾರ್ವಜನಿಕರು ಮತ್ತು ಎಲ್ಲ ಕಾರ್ಯಕರ್ತರ ಬಂಧುಗಳು, ಮಹಿಳಾ ಕಾರ್ಯಕರ್ತರು ಎಲ್ಲರೂ ತುಂಬ ಸ್ವಾಗತದಿಂದ ಬಂದು ಅವ್ರನ್ನ ಸ್ವಾಗತಿಸಬೇಕು. ಅವ್ರನ್ನ ಅಭಿನಂದನೆಯಿಂದ ಎಲ್ಲರೂ ಸಹ ಸಂತೋಷ ಅಭಿನಂದನೆ ಸಲ್ಲಿಸುವುದಕ್ಕೆ ಸುಧಾಕರ್ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತೇವೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಮತ್ತು BJP JDS ಕಾರ್ಯಕರ್ತ ಬಂಧುಗಳು ಅವರನ್ನು ಮತ್ತೆ ನೋಡೋದಕ್ಕೂ ಮತ್ತು ನಮ್ಮ ಏನು ಸ್ವಾಗತ ಮಾಡ್ತಾ ಇದ್ದೀವಿ ಅಭಿನಂದನೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ನಮಸ್ಕಾರ, ನಾನು ನೆಲಮಂಗಲ ತಾಲೂಕು ಮಹಿಳಾ ಮೋರ್ಚಾ ಅಧ್ಯಕ್ಷರು ಮಂಜುಳಾ ಸುರೇಶ್ ಅಂತ. ಈಗ ನಮ್ಮ ಗ್ರಾಮದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ MP ಸುಧಾಕರಣ್ಣನವರ ಗೆಲ್ಲಿಸ್ಕೊಟ್ಟಿರ್ತಕ್ಕಂಥ ಮತದಾರರಿಗೆ 7ನೇ ತಾರೀಕು ನೆಲಮಂಗಲದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅದಕ್ಕೆ ಎಲ್ಲ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕೊನೆ ಘಟ್ಟದಲ್ಲಿರ್ತಕ್ಕಂಥ ಎಲ್ಲ ಬೂತಿನ ಅಧ್ಯಕ್ಷರುಗಳು ಆ ಬೂತಲ್ಲಿರ್ತಕ್ಕಂಥ ಜನರನ್ನು ಅತಿ ಹೆಚ್ಚಾಗಿ ಕರ್ಕೊಂಬಂದು ನೆಲಮಂಗಲದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇಡೀ ಸಮಾಜ ಈ ನೆಲಮಂಗಲದ ಕಾರ್ಯಕ್ರಮವನ್ನು ನೋಡಿ ಸಂತೋಷ ಪಡಬೇಕು. ಆ ರೀತಿ ಅದ್ಧೂರಿಯಾಗಿ ಮಾಡೋ ಅಂಥ ಕೆಲಸ ಬೂತ್ ಅಧ್ಯಕ್ಷರುಗಳಿಂದ ಆಗಬೇಕು. ಪ್ರತಿ ಬೂತಿನ ಅಧ್ಯಕ್ಷರು 276 ಬೂತಿನ ಅಧ್ಯಕ್ಷರುಗಳು ಮತ ಹಾಕಕ್ಕೆ ಯಾವ ರೀತಿ ಓಡಾಡಿದ್ರು, ಈಗ ಗೆದ್ದಿರ್ತಕ್ಕಂಥ MP ಅವ್ರನ್ನ ತೋರಿಸಿ ಇಲ್ಲಿ ಅತಿಥಿ ಸ್ವೀಕಾರವನ್ನು ಸ್ವೀಕರಿಸೋಕ್ಕೆ ಬಂದು ಅವರನ್ನು ಕಣ್ತುಂಬಿಕೊಂಡು ಅದ್ಧೂರಿಯಾಗಿ ಮಾಡಬೇಕು ಅಂತ ತಮ್ಮ ಮತದಾರ ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ಇದರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆಯೂ ಕೂಡ ಅತಿ ಹೆಚ್ಚಾಗಿರಲಿ. ಪ್ರತಿ ಬೂತಿಂದ ಹೆಣ್ಣು ಮಕ್ಕಳನ್ನು ಕರ್ಕೊಂಬರೋ ಅಂಥ ವ್ಯವಸ್ಥೆಯನ್ನು ಅಧ್ಯಕ್ಷರುಗಳು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮಂಜುಳಾ ಸುರೇಶ್, ನೆಲಮಂಗಲ ಮಹಿಳಾ ತಾಲೂಕು ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. 7ನೇ ತಾರೀಕು ಒಂದು ನಮ್ಮ ಅಭಿನಂದನಾ ಸಮಾರಂಭ ನಮ್ಮ ಡಾಕ್ಟರ್ ಸುಧಾಕರ್ ಅವರು ನೆಲಮಂಗಲ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ದಯಮಾಡಿ ಎಲ್ಲ ನಮ್ಮ ತಾಲ್ಲೂಕು ಕಾರ್ಯಕರ್ತರುಗಳು ಮತ್ತು JDS, BJP ಎಲ್ಲರೂ ಒಟ್ಟುಗೂಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದ್ಧೂರಿಯಾಗಿ ಚೌಡೇಶ್ವರಿ ದೇವಸ್ಥಾನದಿಂದ ನಾವು ಪ್ರೊಸೆಷನ್ ಬರ್ತಾಯಿದ್ದೀವಿ, ಅವ್ರನ್ನ ಸ್ವಾಗತ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಂಗಾಗಿ ಎಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ಮಹಿಳೆಯರು, ಮೊದಲನೇದಾಗಿ ನಾನು ಕೇಳ್ಕೊಳ್ಳೋದು, ಮಹಿಳೆಯರು ಸಹ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಪ್ರತಿ ವಾರ್ಡು ನಮಗೆ ಎಲ್ಲ ವಾರ್ಡಿಂದಲೂ ಜನ ಸಹಕಾರ ಕೊಟ್ಟಿದ್ದಾರೆ. ಬಹುಮತದಿಂದ ನಾವು ಇಡೀ ಕ್ಷೇತ್ರದಲ್ಲಿ ಅಂದರೆ ಯಲಹಂಕ ಫಸ್ಟು, ಎರಡನೇ ನಾವೇ ಹೈಯೆಸ್ಟು ನಾವು ಓಟು ಕೊಟ್ಟಿರೋದ್ರಿಂದ ನಾವು ಇವತ್ತು ಒಳ್ಳೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಪ್ರತಿ ವಾರ್ಡಿಂದನೂ ನಾವು ಅವರು ಇವರು ಬೆರಳೆಣಿಕೆ ಜನ ಇಲ್ಲವೇ ಇಲ್ಲ. ನಮ್ಗೆ ಎಷ್ಟು ಜನ ಬಂದರೂ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ದಯಮಾಡಿ ಎಲ್ಲ ಕಾರ್ಯಕರ್ತರು ಬಂದು ಸುಧಾಕರ್ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ನಾವು ನೀವು ಎಲ್ಲ ಸೇರಿ ಜೋರಾಗಿ ಹಬ್ಬದ ವಾತಾವರಣ ಇದು. ಮಹಿಳೆಯವರು ಸ್ವಾಗತ ಮಾಡಿಕೊಂಡು ಕುಂಭ ತಗೊಂಡು ಸ್ವಾಗತ ಮಾಡಿ ಅದ್ಧೂರಿಯ ಕಾರ್ಯಕ್ರಮ ನಾವೆಲ್ಲ ಸೇರಿ ಮಾಡೋಣ. ಜೊತೆಗೆ ನಮಗೆ ನಮ್ಮ ವೋಟರ್ಸು ಏನಿದ್ದಾರೆ ನಮಗೆ ಅವರು ಇಂಪಾರ್ಟೆಂಟ್, ನಾವು ಅವ್ರನ್ನ welcome ಮಾಡ್ಕೋತೀವಿ. ಅವ್ರು ಸಹ ನಮಗೆ ಬರಬೇಕು ಅಂತ ಕೇಳಿಕೊಂಡು ನಾನಿವತ್ತು ಅವರೆಲ್ಲರಿಗೂ ಸ್ವಾಗತ ಮಾಡ್ತಾಯಿದ್ದೀನಿ. ಬರೋದಕ್ಕೆ 7ನೇ ತಾರೀಕು ಕಾರ್ಯಕ್ರಮಕ್ಕೆ ಚೌಡೇಶ್ವರಿ ದೇವಸ್ಥಾನದಿಂದ ನಾವು ಹೊರಟು ಬರ್ತಾಯಿದ್ದೀವಿ.